ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ. ಇದೊಂದು ಆಟೋ ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ, ಹೇಳಿ ಸರ್. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹದಿನೆಂಟು ಸರ್.
ಓನರ್ ಎಷ್ಟಾಗಿದೆ ಅಣ್ಣ?
ಓನರ್ ಮೂರನೇ ಓನರ್ ರೀ ಸದ್ಯ, ತೊಂಬತ್ತು ನಾಲ್ಕನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಓಕೆ ಸರ್, ಎಲ್ಲ ಎ ಟು ಜೆಡ್.
ಲೋನ್ ಐತಾ ಗಾಡಿ ಮೇಲೆ ಏನಾರ?
ಏ ಲೋನ್ ಐತಿ ಸರ್, ಒಂದು ಲಕ್ಷ ಐತಿ ರೀ ಸರ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ಎಲ್ಲ ಓಕೆ ಐತಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಅದು ಮೀಟ್ರ್ ಹಾಫ್ ಆಗ್ಯದ ನೋಡಿ ಸರ್.
ಮೀಟರ್ ಆಫ್ ಆಗಿದೆಯಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಎ ಟು ಜೆಡ್ ರೀ ಸರ್, ಕಂಪ್ನಿ ಶೋರು ಕಂಪ್ನಿದು ಕಂಡೀಷನ್ ಇದೆ sir.
Okay okay extra fitting ಏನು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರೆ ಗಾಡಿಗೆ?
ಏನಿಲ್ಲ ರೀ ಸರ್, ನಾರ್ಮಲ್ ಐತಿ, ಏನಿಲ್ಲ.
ನಾರ್ಮಲ್. ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿದು?
ಅದು ಮೂವತ್ತು ಕೊಡ್ತಾವ ಸರ.
ಹಾಂ.
ಎಲ್ ಡಿ ಐತ್ರಿ.
ಹಾಂ.
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಸೀಲ್ ಸೀಲ್ ಟೈರ್ ಸರ್, ನಾಲ್ಕಕ್ಕೆ ನಾಲ್ಕು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಕಮಲಾಪುರ ತಾಲೂಕು ರೀ, ಮುತ್ತೇನ ಬಬ್ಲಾದ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ನಾ ಎರಡು ಹೇಳ್ತೀನಿ ಸರ್.
ಹಾಂ.
ಎ ಟು ಜೆಡ್ ಅದ ರೀ. ಕ ಮೊನ್ನೆ ಮೊನ್ನೆ ಇವ ಹದಿನೈದು ದಿವಸ ಆಯ್ತು ರೀ, ಎಲ್ಲ ಪೇಪರ್ ಓಕೆ ಮಾಡ್ಕೊಂಡ್ರಿ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹದಿನೆಂಟು ಸರ್.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಎರಡು ಲಕ್ಷ ಹೇಳ್ತೀನಿ ಸರ್.
ಫೈನಲ್ ಎಷ್ಟು ಕೊಡ್ತಿರೋದು?
ಎರಡು ಎಂಬ ಒಂದು ಎಂಬತ್ತಾದ್ರೆ ಬಿಡ್ತೀನಿ ಸರ್.
ಫೈನಲು?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹಾಂ, ಓಕೆ.